ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು. ಮಾಜಿ ಸಚಿವ ಬಿ ಶ್ರೀರಾಮುಲುರವರ ವಿರುದ್ಧ ಇಲ್ಲಸಲ್ಲದ ಹೇಳಿಕೆ ನೀಡುವ ಮೂಲಕ ಇಡೀ ವಾಲ್ಮೀಕಿ ಸಮುದಾಯಕ್ಕೆ ಅಪಮಾನ ಮಾಡುತ್ತಿರುವ ಜನಾರ್ದನ ರೆಡ್ಡಿಯವರ ನಡೆಯನ್ನು ಖಂಡಿಸಿ ಇಂದು ಕಾರಟಗಿ ತಾಲೂಕಾ ವಾಲ್ಮೀಕಿ ನಾಯಕ ಮಹಾಸಭಾ ವತಿಯಿಂದ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಲಾಯಿತು.
ಅವರು ಒಬ್ಬರ ಮಾತು ಕೇಳ್ಕೊಂಡು ಚುನಾವಣೆಯಲ್ಲಿ, ಸಂಡೂರು ಚುನಾವಣೆಯಲ್ಲಿ ಸೋಲಕ್ಕೆ ಕಾರಣ ಇವರಿಂದ ಸೋತದ್ದು ಅಂತೇಳಿ ಒಂದು ಶ್ರೀರಾಮುಲುವರಿಗೆ ನೇರವಾಗಿ ಮಾತಾಡಿದರು. ಅವರು ಎಂಥ ವ್ಯಕ್ತಿ ಎಂಬುದು ಒಬ್ಬ ಕೇಂದ್ರದ ಒಬ್ಬ ಉನ್ನತ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕುಂತು ಮಾತಾಡ್ಬೋದಾಗಿತ್ತಲ್ಲ ಒಂದು ಇದರಲ್ಲಿ, ನೀವು ಹಿಂಗೆ ಮಾಡಿರಿ ಅಂತೇಳಿ ನಿಮ್ಮ ಮೇಲೆ ಇದು ಬಂದದ ಅಂತೇಳಿ ಕುಂದಿರ್ಸಿ ಮಾತಾಡ್ಬೋದಾಗಿತ್ತು. ಅದೆಲ್ಲ ಬಿಟ್ಟು ಸಣ್ಣತನ ಮಾಡಿದಾರ. ಹೆಂಗಂದ್ರೆ ನೇರವಾಗಿ ಕೇಳಂಥ ವಿಚಾರಗಳ ಇವು. ಅಲ್ಲೇ ಒಂದು ಸಭೆಯಲ್ಲಿ ಮತ್ತು ಆತ ಎಷ್ಟು ಸಣ್ಣತನ ಇರ್ಬೇಕು. ಇವರು ಒಬ್ಬ ರಾಜ್ಯ ಆಮೇಲೆ ಕೇಂದ್ರ ನಾಯಕರು, ಸಮಾಜದ ನಮ್ಮ ವಾಲ್ಮೀಕಿ ಸಮಾಜದ ರಾಜ್ಯ ಕೇಂದ್ರ ನಾಯಕರು, ಅವರು ಸಣ್ಣ ವ್ಯಕ್ತಿಗಳಲ್ಲ. ಆದರೆ ಆ ಒಂದು ಕೇಳಿದಂಥ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರಿದ್ದಾರೆ. ಅವರು ಒಂದು ಮಾತಾದರೆ ಎತ್ತಿದ್ರ, ನೀವು ಕೇಳಬಾರ್ದು ಇಂಥ ಕ್ವಶನ್ಗಳು, ನಾವು ನಮ್ಮ ಚೌಕಟ್ಟಿನಲ್ಲೇ ಮಾತಾಡಬೇಕು ಅಂತೇಳಿ. ಆದರೆ ಸಮಾಜ ಬಳಕೆಗೆ ಬೇಕು ಹೊರತು ಸಮಾಜ ತುಳಿಯಕ್ಕೆ ನೋಡ್ತಾ ಇದ್ದೀರಾ ನೀವು. ನಾವು ಎಚ್ಚರಿಕೆ ಕೊಡ್ತೀವಿ. ಇದು ನಾವು ಪಕ್ಷ ಭೇದ ಮರೆತು, ಕಾಂಗ್ರೆಸ್ ಅಲ್ಲ, ಬಿ ಜೆ ಪಿ ಅಂತಲ್ಲ, ಜೆ ಡಿ ಎಸ್ ಅಂತಲ್ಲ, ಪಕ್ಷ ಭೇದ ಮರೆತು ನಮ್ಮ ಸಮಾಜದವರಿಗೆ ಎಲ್ಲೇ ಅನ್ಯಾಯ ಆಗ್ತಾ ಇದ್ರು, ಎಲ್ಲಿ ನಮ್ಮ ಸಮಾಜದವರಿಗೆ ಏನಾದ್ರು ನಿಂದನೆ ಮಾಡ್ತಾ ಇದ್ರು, ಆ ನಿಂದನೆಗೆ ನಾವು ಒಗ್ಗಟ್ಟಾಗಿ ನಿಂತು ಉತ್ತರ ಕೊಡ್ತೀವಿ. ಎನೋಬಲ್ ಕಂಪನಿ ಇದರಲ್ಲಿ ದುಡ್ಡನ್ನ ಹಾಕಿದಾಗ ಇವ್ರು ಏನದಲ್ಲ ಗಂಗಾವತಿಯಲ್ಲಿ ಕೂಡ್ಸ ಗುಡ್ಸೊಂಬಂದಾರೆ ಯಾರು? ಶ್ರೀರಾಮುಲವರು. ಎಲ್ಲದಕ್ಕೂ ಶ್ರೀರಾಮುಲವರು ಬೇಕು. ಈಗೇನದಲ್ಲ ಶ್ರೀರಾಮುಲವರು ಬೇಡ. ನಿಮ್ದು ಏನು ಸಮಸ್ಯೆ ಇದ್ದರೆ ಮಾತಾಡ್ಕೋಬೇಕಾಗಿತ್ತು. ಆದರೆ ನೀವು ಅಂದಂಥ ಒಂದು ವಿಚಾರಗಳಿಗೆ ನಮಗೆ ಭಾಳ ನೋವಾಗಿದೆ. ನಮ್ಮ ಸಮಾಜದವರಿಗೆ ಏನದಲ್ಲ, ನೀವು ಏನಿದ್ದದ್ದು ಏನದಲ್ಲ ಮುಂದ ಈಗ ಏನಾದರೂ ನೀವು ಆ ಥರ ಬಳಕೆ ವಸ್ತು ಮಾಡಿದ್ದ ಕರೆವಾದರೆ ಮುಂದಿನ ಚುನಾವಣೆಗಳಲ್ಲಿ ಏನು ವಾಲ್ಮೀಕಿ ಸಮುದಾಯ, ನಾಯಕ ಸಮುದಾಯ ಏನಂತ ನಾವು ತೋರಿಸ್ಕೊಡ್ತೀವಿ.
ಅಂತಂದು ಹಂಗೆಲ್ಲ ಮಾತಾಡ್ಬಾರ್ದು ಜನಾರ್ದನ್ ರೆಡ್ಡಿ ಅವರು. ತಾವು ಹಿಂದೆ ತಾವು ಏನಿದ್ರು ಬಳ್ಳಾರಿಯಲ್ಲಿ ನಮ್ಮ ಸಮಾಜದವ್ರು ಹೇಳೋದು ಬೇಕಾಗಿಲ್ಲ, ಬಳ್ಳಾರಿಯವ್ರು ಹೇಳ್ತಾರೆ. ಒಂದು ಎನ್ಮೂಲ್ ಕಂಪ್ನಿಯಿಂದ ಏನಾಗಿ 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 ಹೋದರು ಜನಾರ್ದನ್ ರೆಡ್ಡಿ ಅವರು. ಆಮೇಲೆ ಅವ್ರ ಬ್ರದರ್ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಜ ಸೋಮಶೇಖರ್ ರೆಡ್ಡಿ ಅವರು. ಅವನು ಸಮಯ ಸಾಧಕ, ಅವನು ಹೇಳ್ದಂಗೆ ಕೇಳಬೇಕು. ಮತ್ತೆ ನಾ ಹೇಳ ನಾ ಜಿಲ್ಲಾ ನನ್ನ ಕೈಯಾಗ ಕೊಟ್ಟು, ಬಳ್ಳಾರಿ ಜಿಲ್ಲಾ ನನ್ನ ಕೈಯಾಗ ಕೊಟ್ರಿ ಅಂತಂದು ರಾಮುಲು ಅವರು ನಮ್ಮ ಕುಟುಂಬಕ್ಕೆ ಬೆನ್ನೆಲುಬಾಗಿ ಇದ್ದವರು. ರಾಮುಲು ಬಗ್ಗೆ ಹಂಗೆಲ್ಲ ಮಾತಾಡ್ಬಿಡಂತ ಅದ ಅವ್ರ ಸೋದರ ಸೋಮಶೇಖರ್ ರೆಡ್ಡಿ ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ ಮೊನ್ನೆ. ಹಾಗಾಗಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ಸಮಾಜದ ಒಬ್ಬ ಮಾಸ್ ಲೀಡರ್ ಬಿ ಶ್ರೀರಾಮುಲು ಅವರಿಂದ ತಾವು ಈ ಕರ್ನಾಟಕದಾಗ ಜನಾರ್ದನ್ ರೆಡ್ಡಿ ಅಂತ ಗುರುತಿಸಿಕೊಂಡವರು. ಜನಾರ್ದನ್ ರೆಡ್ಡಿ ಅವರು ಹಂಗೆ ಮಾತಾಡ್ಬೋದಿತ್ತು ನಮ್ಮ ಸಮಾಜದ ಲೀಡರ್ ಆದ ಶ್ರೀರಾಮುಲು ಅವರಿಗೆ. ಆ ವಿಚಾರಕ್ಕೆ ನಮ್ಮ ಬಿ ಜೆ ಪಿ ಪಕ್ಷದವರು ಕೇಂದ್ರದಿಂದ ಬಂದವರು ಯಡಿಯೂರಪ್ಪರಿದ್ದಾರೆ, ವಿಜಯೇಂದ್ರ ಅವರಿದ್ದಾರೆ, ಆರ್ ಅಶೋಕ್ ಇದ್ದಾರೆ. ಅವ್ರನ್ನೆಲ್ಲ ಮಾಹಿತಿ ತಗೊಂಬಕೈತಿ ಅಗರ್ವಾಲ್ ಅವರು. ಇಲ್ಲದೆ ಯಾರೋ ಒಬ್ಬರ ಮಾತು ಕೇಳ್ಕೊಂಡು ನಮ್ಮ ಸಮಾಜದ ದೊಡ್ಡ ಕರ್ನಾಟಕದ ಮಾಸ್ ಲೀಡರ್ ಶ್ರೀರಾಮುಲು ಬಗ್ಗೆ ಹಗುರವಾಗಿ ಮಾತಾಡಬಾರ್ದಿತ್ತು. ಆ ವಿಚಾರ ಆ ವಿಚಾರ ಸಲುವಾಗಿ ಶ್ರೀರಾಮುಲು ಅವರಿಗೆ ಜನಾರ್ದನ ರೆಡ್ಡಿ ಏನು ಎಂತ ಬಾಲ್ಯ ಗೆಳತಿಯಂದವರು ಆಮೇಲೆ ಏಕವಚನದಾಗ ಮಾತಾಡಿದ್ದಾರೆ ಜನಾರ್ದನ ರೆಡ್ಡಿ ಅವರು.
ಕರ್ನಾಟಕ ರಾಜ್ಯದ ಉಸ್ತುವಾರಿ ಆದಂಥ ರಾಧಾಮೋಹನ್ ದಾಸ್ ಅಗರ್ವಾಲ್ ರವರು ನಮ್ಮ ಸಮುದಾಯದ ಹಿರಿಯ ಮುಖಂಡರು ಮತ್ತು ಕರ್ನಾಟಕ ರಾಜ್ಯದ ಪ್ರಭಾವಿ ರಾಜಕಾರಣಿಗಳಾದಂಥ ಕೇಂದ್ರ ಮತ್ತು ಕರ್ನಾಟಕ ರಾಜ್ಯದ ಪ್ರಭಾವಿ ರಾಜಕಾರಣಿಯಾದಂಥ ಶ್ರೀರಾಮುಲುರವರಿಗೆ ಸಂಡೂರು ಉಪಚುನಾವಣೆಯ ಸೋಲಿನ ಹೊಣೆಯನ್ನು ಹೊರಿಸಿ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಗರ್ವಾಲ್ರವರಿಗೆ ತಿಳಿದಿರಲಿ, ಶ್ರೀರಾಮುಲುರವರನ್ನು ನಿಮ್ಮ ಪಕ್ಷ ಯಾವ ರೀತಿಯಾಗಿ ಬಳಸಿಕೊಂಡಿದೆ ಅನ್ನೋದನ್ನು. ಸುಮಾರು ಎಂಬತ್ತು ಕ್ಷೇತ್ರಗಳಲ್ಲಿ ಶ್ರೀರಾಮುಲುರವರ ವರ್ಚಸ್ಸು, ಅವರ ವರ್ಚಸ್ಸಿನಿಂದ ನೀವು ಗೆಲ್ಲತಕ್ಕಂಥ ಕನಸನ್ನು ಕಂಡು ಅವರನ್ನು ದುಡಿಸಿಕೊಂಡು ಗೆದ್ದಿದ್ದೀರಿ. ಅದಕ್ಕಾಗಿ ನೀವು ಅವರನ್ನು ಉಪಮುಖ್ಯಮಂತ್ರಿಗಳನ್ನಾಗಿ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರಿ. ಅದರ ಪ್ರಯುಕ್ತ ಶ್ರೀರಾಮುಲುರವರು ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಇಡೀ ಕರ್ನಾಟಕವನ್ನು ಸುತ್ತಿ ಕರ್ನಾಟಕದಲ್ಲಿ ಬಿ ಜೆ ಪಿನ ಎರಡು ಸಲ ಅಧಿಕಾರಕ್ಕೆ ತಂದಿದ್ದಾರೆ. ಬಿ ಎಸ್ ಯಡಿಯೂರಪ್ಪನವರ ನಂತರ ಅತಿ ವರ್ಚಸ್ ಆಗಿರ್ತಕ್ಕಂಥ ಶ್ರೀರಾಮುಲುರವರ ಏಳಿಗೆಯನ್ನು ಸಹಿಸಲಾರದ ನೀವುಗಳು ಅತ್ತ ಸಂಡೂರು ಉಪಚುನಾವಣೆಯ ಉಸ್ತುವಾರಿಯನ್ನು ನೀವು ಹೊಣೆಗಾರನಾಗಿ ಮಾಡಲಿಲ್ಲ. ನಿಮ್ಮ ಪಕ್ಕದಲ್ಲೇ ಕೂತಿದ್ರಲ್ರಿ, ಈ ಕಡೆ ವಿಜಯೇಂದ್ರ ಅವರು ಕೂತಿದ್ರು ರಾಜ್ಯಾಧ್ಯಕ್ಷರು, ಈ ಕಡೆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ರವರು ಕೂತಿದ್ರು. ಅವ್ರು ಯಾರೂ ನಿಮಗೆ ಕಾಣಲಿಲ್ಲ. ನಮ್ಮ ಸಮುದಾಯದ ರಾಮುಲುರವರೇ ನಿಮಗೆ ಕಾಣಬೇಕಾಯ್ತಾ? ಯಾಕೆ ರಾಮುಲುರವರನ್ನು ಭೇಟಿನಪ್ಪ ಅಂತಂದರೆ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಪೋಸ್ಟನ್ನು ಕೇಳ್ತಾರೆ, ಅವರನ್ನು ಬೆಳೆಸಬಾರದು ಅಂತಂದೇಳಿ ನೀವು ಹಂತ ಹಂತ ಹಂತವಾಗಿ ಇವತ್ತು ನೀವು ರಾಮುಲರನ್ನು ತುಳ್ಕೊಂತ ಬಂದಿದ್ದರಿಂದ ಇವತ್ತು ರಾಮುಲರವರು ಮನೆಗೆ ಕುಂದಿರತಕ್ಕಂಥ ಪರಿಸ್ಥಿತಿ ಬಂದಿದೆ. ನೀವು ಎಷ್ಟರ ಮಟ್ಟಿಗೆ ನಮ್ಮ ಸಮುದಾಯವನ್ನು ತುಳಿಲಿಕ್ಕೆ ನೀವು ಪ್ರಯತ್ನ ಮಾಡ್ತೀರಿ? ಅತ್ತಾಗ ನಮ್ಮ ಇನ್ನೊಬ್ಬ ನಾಯಕರಾದ ರಮೇಶ್ ಜಾರಕಿಹೊಳಿ ಅವರು ಮನಸ್ಸು ಮಾಡದೇ ಇದ್ದರೆ ಬಿ ಎಸ್ ಯಡಿಯೂರಪ್ಪರವರು ಮುಖ್ಯಮಂತ್ರಿಗಳಾಗ್ತಾ ಇದ್ರ, ನೀವು ರಾಜ್ಯಾಧ್ಯಕ್ಷರಾಗ್ತಾ ಇದ್ದೀರಾ ವಿಜೇಂದ್ರ ಅವರೇ? ಇವೆಲ್ಲವನ್ನ ತಿಳ್ಕೊಂಡು ನೀವು ಮಾಡಬೇಕಾಯ್ತು. ಈಗ ಅಗರ್ವಾಲ್ರವರಿಗೆ ಮಾಹಿತಿ ಇರೋದಿಲ್ಲ ಕರ್ನಾಟಕದ್ದು. ನೀವು ಎಲ್ಲ ಅಕ್ಕಪಕ್ಕದವ್ರು ಕುಂತು ಹೇಳಿದ ನಂತರನೇ ಅವರಿಗೆ ಗೊತ್ತಾಗ್ತಕ್ಕಂಥದ್ದು, ಅವ್ರು ಬಂದು ಹೇಳ್ತಕ್ಕಂಥದ್ದು. ಮಾತಾಡಬೇಕಾದ್ರೆ ಹಿಡಿತಾ ಇರಲಿ, ಯಾರ ಬಗ್ಗೆ ನಾವು ಮಾತಾಡ್ತಿದ್ದೀವಿ, ಅವ್ರು ಏನು ಅನ್ನೋದನ್ನು ಅವರ ಇತಿಹಾಸವನ್ನು ತಿಳ್ಕೊಂಡು ಮಾತಾಡ. ಇನ್ನೊಬ್ಬರು ಸಂಡೂರು ಉಪಚುನಾವಣೆಯ ಉಸ್ತುವಾರಿಯನ್ನು ಹೊತ್ತಂಥ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರೆ, ನಮ್ಮ ಆಶ್ರಯಕ್ಕೆ ಬಂದ ಮೇಲೆ ನಾವು ಆತನ ಬೆಳೆಸಿದೀವಿ, ಆತ ಕೊಲೆಗಡಕಾಗಿದ್ದ, ಕತ್ತಿಡ್ಕೊಂಡಿದ್ದ ಅಂತ ಹೇಳ್ತೀವಿ.
ಸ್ವಾಮಿ, ನಾವು ನಿಮ್ಮ ನೀವು ಹೆಂಗೆ ಬೆಳೆದು ಬಂದಿರಿ ಅಂತ ನಾವು ಹೇಳೋದಲ್ಲ, ನಮ್ಮ ಪತ್ರಿಕೆಯವರೇ ಹಲವಾರು ಪತ್ರಿಕೆಗಳಲ್ಲಿ ಹತ್ತಾರು ಲೇಖನಗಳಲ್ಲಿ ನೀವು ಉತ್ತುಂಗದ ಸ್ಥಿತಿಯಲ್ಲಿದ್ದಾಗನೇ ಬರೆದಂಥ ಲೇಖನಗಳಿದ್ದಾವೆ. ನೀವು ಹೆಂಗೆ ಬೆಳೆದಿರಿ ಅಂತಂದೇಳಿ ಹೇಳ್ತಾ ಇದ್ದಾರೆ. ನೀವು ಮತ್ತು ನಿಮ್ಮ ಕುಟುಂಬ ಬಳ್ಳಾರಿಯನ್ನು ಬಿಟ್ಟು ಓಡಿ ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು ಒಂದು ವಿಷಯದಲ್ಲಿ. ಆ ಸಂದರ್ಭದಲ್ಲಿ ನಿಮ್ಮ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬೆನ್ನಿಗೆ ಹಾಕಿಕೊಂಡು ನಿಮ್ಮನ್ನು ರಕ್ಷಣೆ ಮಾಡಿದಂಥವರು ಶ್ರೀರಾಮುಲುರಾವ್. ಅವರ ರಕ್ಷಣೆ, ಅವರ ಶಕ್ತಿ, ಅವರ ಜನಪ್ರೇಮದಿಂದ ನೀವು ನಿಮ್ಮ ಎನೋಬಲ್ ಅಂತಕ್ಕಂಥ ಒಂದು ಫೈನಾನ್ಸ್ ಕಂಪನಿಯನ್ನು ಬೆಳೆಸಿದ್ರಿ. ನಿಮ್ಮ ಆರ್ಥಿಕವಾಗಿ ಶಕ್ತಿವಂತರಾದ್ರಿ. ಶ್ರೀರಾಮುಲು ಎಂಬ ಶಕ್ತಿ ಮತ್ತು ಅವರ ಜನಪ್ರೇಮದಿಂದ ನೀವು ರಾಜ್ಯ ರಾಜಕಾರಣದಲ್ಲಿ ಒಂದು ಎತ್ತರಕ್ಕೆ ಬೆಳೆದಿರಿ, ಅಧಿಕಾರವನ್ನು ಅನುಭವಿಸಿದ್ರಿ. ಇವತ್ತು ನಾನು ಬೆಳೆಸಿದ್ದೆ ಶ್ರೀರಾಮುಲು ಅಂತ ಹೇಳ್ತಿರಲ್ಲ, ನಿಮ್ಮ ಶಕ್ತಿಯಿಂದ ಶ್ರೀರಾಮುಲು ಬೆಳೆದಾರಂತಿರಲ್ಲ, ಅವರಿಗೆ ದರೋಡೆಕೋರ ಕೊಲೆಗಾರ ಅಂತ ಹೇಳ್ತಿರಲ್ಲ, ಯಾರು ಕ್ರಿಮಿನಲ್ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ, ಯಾರು ಜೈಲಿಗೆ ಹೋಗಿದ್ರಂತಾರ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನೀವು ಜೈಲಿನಲ್ಲಿದ್ದಾಗ ಶ್ರೀರಾಮುಲುರವರು ಒಬ್ಬರೇ ಸ್ವತಂತ್ರ ಪಕ್ಷವನ್ನು ಕಟ್ಟಿ ನಾಲ್ಕು ಸ್ಥಾನಗಳನ್ನು ಗೆದ್ದಿದ್ರು. ಬಿ ಎಸ್ ಯಡಿಯೂರಪ್ಪನವರು ಆರು ಸ್ಥಾನ ಗೆದ್ದಿದ್ರೆ ರಾಮುಲುರವರು ನಾಲ್ಕು ಸ್ಥಾನ ಗೆದ್ದಿದ್ರು. ನೀವೆಷ್ಟು ಗೆದ್ದಿದ್ರಿ? ಮೊನ್ನೆ ನೀವು ಪಕ್ಷವನ್ನು ಸ್ಥಾಪನೆ ಮಾಡಿದ್ರಲ್ಲ, ಒಂದು ಸ್ಥಾನ ಗೆಲ್ಲಬೇಕಾದ್ರೆ ಶ್ರೀರಾಮುಲುರವರ ಸ್ನೇಹಿತ ಅನ್ನೋ ಕಾರಣಕ್ಕಾಗಿ ನೀವು ಗೆದ್ದಿರೋದು ನಿಮ್ಮ ತಲೆಯಾಗಿರಲಿ. ಇದೇ ರೀತಿಯಾಗಿ ನಮ್ಮ ಸಮುದಾಯದ ಲೀಡರ್ ಶ್ರೀರಾಮುಲುರಾಗಲಿ ರಮೇಶ್ ಜಾರಕಿಹೊಳಿ ಅವರನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡಿದರೆ, ಇವರಂಗೆ ಇನ್ನೂ ಬೇರೆ ಬೇರೆ ಪಕ್ಷದಲ್ಲಿ ನಮ್ಮ ಸಮುದಾಯದ ಪ್ರಭಾವಿ ನಾಯಕರನ್ನು ಪ್ಲ್ಯಾನ್ ಮಾಡಿ ಅವರನ್ನು ತುಳಿದು, ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಮೂರನೇ ಅತಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ನಮ್ಮ ವಾಲ್ಮೀಕಿ ಜನಾಂಗ, ಈ ಜನಾಂಗದ ಪ್ರಭಾವಿ ನಾಯ ನಾಯಕರನ್ನು ತುಳಿದು ಬಿಟ್ಟರೆ ನಿಮಗೆ ಕಂಟೆಸ್ಟೆಂಟ್ ಇಲ್ಲ ಇರೋದಿಲ್ಲ ಅನ್ನೋದು ನಿಮ್ಮ ತಲೆಯಲ್ಲಿ ನಿಮ್ಮ ಭ್ರಮೆಯಲ್ಲಿದ್ದರೆ ಅದನ್ನು ತೆಗೆದಾಕಿ ಇಡೀ ವಾಲ್ಮೀಕಿ ಸಮುದಾಯ ಯಾವುದೇ ಪಕ್ಷದ ನಾಯಕರಾಗಿರಲಿ ಅವರ ಹಿಂದೆ ನಾವೆಲ್ಲರೂ ಇದ್ದೇವೆ. ಅದನ್ನು ಎಚ್ಚರಿಕೆಯಿಂದ ಯಾವ ಆಳ್ತಕ್ಕಂಥ ಪಕ್ಷಗಳಾಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷಗಳು ತಲೆಯಲ್ಲಿ ಇಟ್ಟುಕೊಂಡು ಮಾತಾಡಬೇಕು, ನಡಿಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಅವ್ರು ಯಾರು, ಅವ್ರ ಪ್ರಭಾವ ಏನು, ಅವರಿಂದ ಏನು ಜನ ಇದ್ದಾರೆ ಅಂತಕ್ಕಂಥದ್ದು ರಾಜ್ಯದ ಜನತೆಗೆ ಗೊತ್ತಿದೆ. ಅದು ಜನಾರ್ದನ್ ರೆಡ್ಡಿ ಅವ್ರಿಗೆ ಗೊತ್ತಿಲ್ವಾ? ಯಾಕಂದ್ರೆ ಇವತ್ತು ಜನಾರ್ದನ್ ರೆಡ್ಡಿ ಅವರು ಮೊದಲಿಂದಲೂ ಶ್ರೀರಾಮುಲವರು ನಮ್ಮ ಒಬ್ಬ ಸಹೋದರ ಅನ್ನೋ ರೀತಿಯಲ್ಲಿ ಅವ್ರನ್ನ ಮುಂದಿಟ್ಟುಕೊಂಡು ತಮ್ಮೆಲ್ಲ ಸೌಕರ್ಯಗಳನ್ನು ಪಡೆದಿದ್ದಾರೆ, ಅವರಿಂದ ರಕ್ಷಣೆಯನ್ನು ಪಡೆದಿದ್ದಾರೆ. ಇವತ್ತು ತಮ್ಮ ಸೋದರರೇ ತಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂದರೆ ಜನಾರ್ದನ್ ರೆಡ್ಡಿ ಅವರ ಸ್ವಭಾವ ಹೆಂಗಂತೇಳಿ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಬೇಕಿದ್ದಾಗ ಜನಾರ್ದನ್ ರೆಡ್ಡಿ ಅವರು ಬಳಸ್ಕೊಂತಾರೆ, ಬ್ಯಾಡಾದಾಗ ಏಕವಚನದಲ್ಲಿ ಬೈತಾರೆ. ಉದಾಹರಣೆಗೆ ಇತ್ತೀಚಿನ ಚುನಾವಣೆಗಳಲ್ಲಿ ಆ ಪಕ್ಷಕ್ಕೆ ಪ್ರಭಾವ ಆಗ್ಬೇಕಂದ್ರೆ ಜನಾರ್ದನ್ ರೆಡ್ಡಿ ಅವರ ಮಾತುಗಳು.
ನಾವು ಜನಾರ್ದನ್ ರೆಡ್ಡಿ ಬಿಜೆಪಿ ಆಂತರಿಕ ವಿಚಾರವಾಗಿ ನಾವು ಹೆಚ್ಚಿಗೆ ಪ್ರಸ್ತಾಪ ಮಾಡೋಕ್ಕೆ ನಮಗಿಲ್ಲ. ನಮ್ಮ ಸಮುದಾಯದ ಬೆಳೀತಕ್ಕಂಥ ಬೆಳೆದಿರ್ತಕ್ಕಂಥ ಒಬ್ಬ ಸಮುದಾಯದ ನಾಯಕನನ್ನ ಇವರು ತುಳಿಬೇಕು, ಅವ್ರು ಹಿನ್ನಡೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅಗರವಾಲ್ ಅವರಿಗಿರ್ಬೋದು, ಇನ್ನಿತರ ಯಾವುದೇ ಪಾರ್ಟಿಯ ಉಸ್ತುವಾರಿಗಳಿಗಿರ್ಬೋದು, ಅವರ ಬಗ್ಗೆ ಕಿವಿ ಚುಚ್ಚತಕ್ಕಂಥ ಕೆಲಸವನ್ನ ಮೊದಲು ಬಿಡಬೇಕು. ಯಾಕಂದ್ರೆ ಶ್ರೀರಾಮುಲವರ ವರ್ಚಸ್ಸು, ಅವರ ರಾಜಕೀಯ ಏನು ಅನ್ನೋದು ಈ ಉತ್ತರ ಕರ್ನಾಟಕ ಭಾಗದ ಎಲ್ಲ ನಾಯಕ ಸಮುದಾಯದವರು ಅರಿತಿದ್ದಾರೆ. ನೀವು ಯಾವುದೇ ರೀತಿಯಾಗಿ ಪ್ರಚೋದನೆಯಾಗಿ ಅವರ ವಿರುದ್ಧ ಮಾತಾಡಿದರೆ ಅದನ್ನು ಸಹಿಸಿಕೊಂಡು ಕುಂದಿರ್ತಕ್ಕಂಥ ಜನ ನಮ್ಮವರಲ್ಲ. ಯಾಕಂದ್ರೆ ನಿನಗೆ ರಕ್ಷಣೆ ಕೊಟ್ಟವರು ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ನಿಮಗೆ ಸ್ಥಾನವಿಲ್ಲದಾಗ ಗಂಗಾವತಿಗೆ ಕರ್ಕೊಂಡು ಬಂದಾಗ ಶ್ರೀರಾಮುಲು ಸ್ನೇಹಿತ ಅನ್ನೋ ಒಂದು ಕಾರಣಕ್ಕೆ ಸಮುದಾಯದೆಲ್ಲರೂ ನಿಮ್ಮ ಬೆನ್ನಿಂದ ನಿಂತರು. ಅದನ್ನು ತಾವು ಮರಿಬಾರದು. ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಇಲ್ಲ. ಶೋಷಿತ ಸಮುದಾಯದಿರ್ಬೋದು, ಹಿಂದುಳಿದವರು ಇರ್ಬೋದು, ಯಾವುದೇ ಪಕ್ಷದಲ್ಲಿ ಬೆಳೀತಾರಂದ್ರೆ ಕೆಲವೊಂದು ಶಕ್ತಿಗಳು ಅವರ ವಿರುದ್ಧ ಯಾವ ರೀತಿ ಹುನ್ನಾರ ಮಾಡ್ತಾರೆ ಅನ್ನೋದಕ್ಕೆ ಶ್ರೀರಾಮುಲು ಇರ್ಬೋದು, ಸತ್ ಸಚಿವ್ ಸತೀಶ್ ಜಾರಕಿಹೊಳಿ ಇರ್ಬೋದು, ಇತ್ತೀಚಿನ ರಾಜಕೀಯ ನಿದರ್ಶನದಲ್ಲಿ ಎಲ್ಲರಿಗೂ ಅರ್ಥ ಮಾಡ್ಕೊಂತ ವಿಚಾರ ಆಗಿದೆ. ಯಾಕಂದ್ರೆ ಇವತ್ತು ಯಾರನ್ನೇ ಒಬ್ಬರನ್ನ ಪ್ರಭಾವಿ ಲೀಡರ್ನ ಬೈಯೋದ್ರ ಮೂಲಕ ಪ್ರಭಾವಿ ಲೀಡರ್ನ ಹಿನ್ನಡೆ ಮಾಡೋಕ್ಕೆ ಒಬ್ಬರಿಂದ ಸಾಧ್ಯ ಇಲ್ಲ. ಇವತ್ತು ಸಮುದಾಯದಲ್ಲಿ ಶ್ರೀರಾಮುಲು ತಮ್ಮ ಪಕ್ಷದಲ್ಲಿ ಬೆಳೆದಿದ್ದಾರೆ, ಅಂಥವ್ರನ್ನ ಹಿನ್ನಡೆ ಮಾಡ್ಬೇಕಂತೇಳಿ ಅವ್ರದ್ದು ವರ್ಚಸ್ ಕುಂದಿಸ್ಬೇಕಂತ ಕೆಲಸ ಆಗಿರ್ಬೋದು. ಇದೇ ರೀತಿ ಇನ್ನೊಂದು ಪಕ್ಷದಲ್ಲಿ ಬೆಳೆದಿರ್ತಕ್ಕಂಥ ಇನ್ನೊಬ್ಬ ಲೀಡರ್ನ ಕುರಿತಂಥ ಕೆಲಸವನ್ನು ಯಾರೂ ಮಾಡಬಾರದು. ಎಲೆಕ್ಷನ್ ಬಂದಾಗ ಮಾತ್ರ ಸಮುದಾಯ ಬೇಕು, ಅವ್ರನ್ನ ಬಳಸ್ಕೋಬೇಕು. ಎಲೆಕ್ಷನ್ ಆದ ನಂತರ ಅವ್ರನ್ನ ದೂರತಕ್ಕಂಥದ್ದು, ಅವ್ರನ್ನ ಹಿನ್ನಡೆ ಮಾಡ್ತಕ್ಕಂಥ ಕೆಲಸ ಯಾವುದೇ ಪಕ್ಷಗಳು ಮಾಡಿದ್ರು ಸಹಿತ ಇಡೀ ಸಮುದಾಯ ಸಹಿಸಂಗಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಪ್ರಜ್ಞಾವಂತರಾಗಿದ್ದಾರೆ. ಇದನ್ನ ತಾವು ಅರ್ಥ ಮಾಡಿಕೊಂಡು ರಾಜಕೀಯ ವ್ಯಕ್ತಿಗಳು ಯಾರೇ ಇರ್ಬೋದು, ಯಾವುದೇ ಪಕ್ಷದವ್ರು ಇರ್ಬೋದು, ಇದನ್ನ ಅರ್ಥ ಮಾಡ್ಕೊಂಡು ಗೌರವ ಕೊಟ್ಟಾಗಲೇ ಮಾತ್ರ ಆ ಸಮುದಾಯ ಅವ್ರ ಜೊತೆಗಿರ್ತದೆ. ಇಲ್ಲಾಂದ್ರೆ ಯಾವತ್ತೂ ಒಂದು ನಮ್ಮ ಸ್ವಾಭಿಮಾನಿ ನಾಯಕ ಸಮುದಾಯ ಬೆನ್ನು ಕೊಟ್ಟರೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಹೊರತು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡೋದಿಲ್ಲ. ಇದನ್ನ ಜನಾರ್ದನ್ ರೆಡ್ಡಿ ಅವರು ಕಳೆದ ಮೂವತ್ತು ವರ್ಷಗಳಿಂದ ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇದು ಕೇವಲ ಅವರೊಬ್ಬರಿಗೆ ಅಲ್ಲ, ಬೇರೆ ಬೇರೆ ಸಮುದಾಯದ ನಮ್ಮ ಸಮುದಾಯವನ್ನು ಬಳಸಿಕೊಂಡು ಬೇರೆ ಬೇರೆ ಎಲ್ಲ ರಾಜಕೀಯ ನಾಯಕರಿರ್ಬೋದು, ರಾಜಕೀಯೇತರ ನಾಯಕರಿರ್ಬೋದು, ಅವ್ರಿಗೆಲ್ಲರಿಗೂ ಅನ್ವಯಿಸ್ತದೆ ಅಂತ ಹೇಳಿ ನಾನು ಸಮಾಜದ ಪರವಾಗಿ ಈ ಮೂಲಕ ಎಚ್ಚರಿಕೆ ಕೊಡೋದು.
ಯಾರೂ ಮಾಡೋಕ್ಕಾಗಿಲ್ಲ ಇದುವರೆಗೆ. ಅಂಥ ಒಂದು ಮಂತ್ರಿ ಬಗ್ಗೆ ನೀವು ಅಷ್ಟೊಂದು ಅವಹೇಳನಕಾರವಾಗಿ ಮಾತಾಡ್ತೀರಿ ಅಂತಂದರೆ, ಅಂಥ ಮಿನಿಸ್ಟ್ರ್ ಇದ್ದು ಅಂತ ಮೊದಲಿದ್ದಾಗ ನಿಮಗೆ ಬರಲಿಲ್ಲ. ಅವರು ಚಾಕು ಚೂರು ಇಟ್ಕೊಂಡು, ಆಮೇಲೆ ಸಾಕ್ಸ್ನಲ್ಲಿ ಚಾಕು ಚೂರುಗಳು ಇಟ್ಕೊಂಡು, ಬೆನ್ನಿಂದ ಕೊಡ್ಲಿಗಳು ಇಟ್ಟು ಇಟ್ಕೊಂಡಿದ್ರು ಅಂತ ಹೇಳಿಕೆ ಕೊಡ್ತಿದ್ದೀರಲ್ಲ, ಇದು ಒಬ್ಬ ಸಣ್ಣ ಹುಡುಗ ಕೊಡ್ತಕ್ಕಂಥ ಹೇಳಿಕೆಗಳು ಇವನ್ನ ಬಿಟ್ಟು ಬಿಡ್ಬೇಕು. ಇವನ್ನ ಅವರು ತಮಗೆ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಪ್ರಸಂಗದಲ್ಲಿ ಅವರ ಸ್ವಾಭಿಮಾನ ಪಕ್ಷ ಕಟ್ಟಿ ಇರುದ ಇಡೀ ಕರ್ನಾಟಕದ ಉದ್ದಾಲಕ್ಕೂ ಅಡ್ಡಾಡಿ ಎಸ್ ಟಿ ಸಮುದಾಯವನ್ನು ಎತ್ತಿ ಕಟ್ಟಿ ನಿಲ್ಲಿಸ್ತಕ್ಕಂಥ ಸ್ವಾಭಿಮಾನ ವ್ಯಕ್ತಿ ಇವತ್ತು ಅವರು. ಅಂತ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥಂದ್ರೆ ಇವತ್ತು ಧಕ್ಕೆ ಬರ್ತಕ್ಕಂಥ ಒಂದು ಇಂಥ ಹೇಳಿಕೆ ಕೊಡ್ತಿದ್ದೀರಲ್ಲ, ಇಡೀ ಒಂದು ಸಮುದಾಯ, ಕರ್ನಾಟಕ ರಾಜ್ಯದ ಇಡೀ ಸಮುದಾಯ ಅವರ ಬೆನ್ನೆ ಹಿಂದಿಗೆ ನಿಂತು ಇವತ್ತು ಹೋರಾಟ ಮಾಡಲಿಕ್ಕೆ ನಾವು ತಯಾರಿ ಇದ್ದೀವಿ ಅಂತ ಈ ಪತ್ರಿಕೆ ಮೂಲಕ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೇನೆ.
ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಕೆಎನ್ ಪಾಟೀಲ್, ಜಿಲ್ಲಾ ವಾಲ್ಮೀಕಿ ಮಹಾಸಭಾ ಅಧ್ಯಕ್ಷರು ಬೂದಿಗಿರಿಯಪ್ಪ, ತಾಲೂಕು ಅಧ್ಯಕ್ಷರು ಶಿವರೆಡ್ಡಿ ವಕೀಲರು, ಗದ್ದೆಪ್ಪ ನಾಯಕ, ನಾಗನಗೌಡ, ಸುಂಕ್ಲಯ್ಯ, ಹನುಮಂತಪ್ಪ ಬನ್ನಿಕಟ್ಟಿ, ಬಸವರಾಜ್ ಸಿದ್ದಾಪುರ, ರಮೇಶ್ ಪುರಸಭೆ ಸದಸ್ಯರು, ಫಕೀರಪ್ಪ ಸದಸ್ಯರು, ಛತ್ರಪ್ಪ ಸಿಂಗನಾಳ, ಫಕೀರಪ್ಪ ಉಳೇನೂರು, ಯಮನೂರಪ್ಪ ಸಾಲುಂಚಿಮರ, ನಾಗಪ್ಪ ದೇವಿಪುರ, ಹನುಮಂತಪ್ಪ ಕಲ್ಗುಡಿ, ಗಾದಿಲಿಂಗಪ್ಪ ಬೂದಿಪ್ರಭು, ದುರ್ಗೇಶ್ ಪ್ಯಾಟಾಳ್, ಬಸವರಾಜ್ ಸೋಮನಾಳ್, ಮಂಜುನಾಥ್ ನಾಯಕ್ ತೊಂಡಿಹಾಳ, ಬಾಲಪ್ಪ ಮಾರಿಕ್ಯಾಂಪ್, ಸೋಮನಾಥ್ ಬೆರ್ಗಿ, ಗೋವಿಂದಪ್ಪ, ಲಿಂಗೇಶ್, ವೀರೇಶ್ ಮೈಲಾಪುರ, ದೇವರಾಜ್ ಜೂರಟಗಿ ಹಾಗೂ ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು.
ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.